ಆರಂಭ.
Flashback.
ಸಮುದ್ರ ಮಂಥನದ ದಿವ್ಯ ದೃಶ್ಯವನ್ನ ಬ್ರಹ್ಮ, ವಿಷ್ಣು, ಮಹೇಶ್ವರ ತಮ್ಮ ತಮ್ಮ ಲೋಕದಿಂದ ನೋಡ್ತಾ ಹರ್ಷಿತರಾಗ್ತಾ ಇದ್ರು. ದೇವತೆಗಳು ಮತ್ತೆ ದಾನವರು ಸಮುದ್ರ ಮಂಥನದ ಕಾರ್ಯವನ್ನ ನಿರಂತರವಾಗಿ ಮಾಡ್ತಾ ಇದ್ರು. ಮಂದ್ರಾಚಲದ ಪರ್ವತ ಕೂರ್ಮ ಅಂದ್ರೆ ಕಶ್ಯಪನ ಬೆನ್ನಿನ ಮೇಲೆ ಆಧಾರವಾಗಿ ತಿರುಗ್ತಾ ಇತ್ತು. ವಾಸುಕಿಯ ಬಾಯಿಂದ ವಿಷಕಾರಿ ವಿಷ ಬರ್ತಾ ಇತ್ತು. ದೇವತೆಗಳು, ದಾನವರು ಆ ಹಿಂಸೆನ ಸಹಿಸ್ಕೊಂಡು ಮಂಥನವನ್ನ ಮಾಡ್ತಾ ಇದ್ರು. ಅದರ ಫಲವಾಗಿ ಸಮುದ್ರದಿಂದ ಒಂದು ಪಾತ್ರೆಯಲ್ಲಿ ಕಾಲಕೂಟ ವಿಷ ಅರ್ಥಾತ್ ಹಾಲಾಹಲ ಪ್ರಕಟವಾಯ್ತು.
ಮಹಾರಾಜ ಬಲಿ, ಸಮುದ್ರ ಮಂಥನದಿಂದ ಕಾಲಕೂಟ ವಿಷ ಹೊರಬಂದಿದೆ. ಹೌದು ಇಂದ್ರದೇವ, ಈ ವಿಷವನ್ನ ಯಾರು ಸೇವಿಸುತ್ತಾರೆ? ಇದಂತೂ ಸೃಷ್ಟಿಯನ್ನ ಸರ್ವನಾಶ ಮಾಡಿಬಿಡುತ್ತೆ.
ಇಂದ್ರ ಸಮುದ್ರ ಮಂಥನವನ್ನ ನಿಲ್ಲಿಸಿ ಭಗವಂತ ವಿಷ್ಣುವನ್ನು ಪ್ರಾರ್ಥನೆ ಮಾಡ್ಕೋತಾನೆ. ಶ್ರೀ ನಾರಾಯಣ ತತ್ಕಾಲದಲ್ಲಿ ಆಕಾಶದಲ್ಲಿ ಪ್ರಕಟವಾಗ್ತಾರೆ.
ದೇವೇಂದ್ರ, ನೀವು ವಿಷದ ಸಮಸ್ಯೆಯಿಂದ ಚಿಂತೆಗೊಳಗಾಗಿದ್ದೀರಾ? ಹೌದು ಭಗವಂತ, ಈ ಕಾಲಕೋಟ ವಿಷವನ್ನ ಯಾರು ಸೇವಿಸುತ್ತಾರೆ? ವಿಘ್ನನಾಶಕ ಸಂಕಟ ಮೋಚನ ಪರಮಶಿವ, ನೀವು ಅವರನ್ನ ಸ್ಮರಿಸಿ. ಅವರು ಖಂಡಿತವಾಗಿ ಈ ಸಮಸ್ಯೆಗೆ ಪರಿಹಾರ ಕೊಡುತ್ತಾರೆ.
ಸಮಸ್ತ ದೇವತೆಗಳು ಮತ್ತೆ ಅಸುರರು ತಮ್ಮ ಇಚ್ಛ ದೇವತೆಯಾದ ಪರಶಿವನನ್ನ ಪ್ರಾರ್ಥನೆ ಮಾಡ್ತಾರೆ. ಕರುಣಾಮಯಿ ಭಕ್ತರ ಕೂಗನ್ನ ಕೇಳಿ ಪ್ರಕಟರಾಗ್ತಾರೆ ಮತ್ತೆ ಆಕಾಶದಲ್ಲಿ ಎಲ್ರ ಮುಂದೆ ಪ್ರಕಟರಾಗಿ ವಿಷ್ಣು ಜೊತೆ ಮಾತಾಡೋಕ್ ಶುರು ಮಾಡ್ತಾರೆ.
ಹೇ ನಾರಾಯಣ, ದೇವದಾನವರು ವಿಷವನ್ನ ನೋಡಿ ಭಯಗೊಂಡಿದ್ದಾರೆ. ಈ ವಿಷವು ಸಂಪೂರ್ಣವಾಗಿ ಸೃಷ್ಟಿಯನ್ನ ವಿಷಭರಿತವನ್ನಾಗಿ ನಾಶ ಮಾಡಿಬಿಡುತ್ತೆ. ಹಾಗಾಗಿ ಈ ವಿಷವನ್ನ ನಾನೇ ಸ್ವಯಂ ಸ್ವೀಕರಿಸುತ್ತೇನೆ.
ಪರಶಿವ ಸಮುದ್ರದಿಂದ ಬಂದಂತ ಹಾಲಾಹಲವನ್ನ ಕುಡಿತಾರೆ ಮತ್ತದನ್ನ ತಮ್ಮ ಕಂಠದಲ್ಲಿ ಧಾರಣೆ ಮಾಡ್ಕೋತಾರೆ. ಆ ಕಾರಣಕ್ಕೆ ಅವರ ಕಂಠ ನೀಲ ಆಗತ್ತೆ. ಸಮಸ್ತ ದೇವತೆಗಳು, ದಾನವರು ಅವರಿಗೆ ಜೈಕಾರ ಹಾಕ್ತಾರೆ.
ಈಗ ಪ್ರಾರಂಭಿಸೋಣ.
ಸಮುದ್ರ ಮಂಥನದಲ್ಲಿ ಉದ್ಭವವಾದ ವಿಷದ ಹನಿಯ ಬಿಂದುವಿನಿಂದ ಪುಷ್ಪದತ್ತನ ಜನ್ಮವಾಗುತ್ತದೆ. ಒಂದು ದಿನ ಕೈಲಾಸದಲ್ಲಿ ಪೂಜೆಗೆ ಹೂವನ್ನು ತರಲು ತೋಟಕ್ಕೆ ಹೋದ ಪುಷ್ಪದತ್ತನು ಪಾರ್ವತಿಯ ಇಬ್ಬರು ಸಖಿಯರನ್ನು ಕಂಡು ಪರಸ್ಪರ ಮನಸೋತರು.
ಇವರ ಪ್ರೇಮ ವಿಷಯ ತಿಳಿದ ಪರಮೇಶ್ವರರು ಅವರಿಗೆ ಈ ರೀತಿಯಾಗಿ ಹೇಳುತ್ತಾನೆ.
ನೀವು ಮೂವರು ಭೂಲೋಕಕ್ಕೆ ಹೋಗಿರಿ, ಅಲ್ಲಿ ಜನ್ಮ ತಾಳಿ, ಗೃಹಸ್ಥ ಜೀವನ ನಡೆಸಿ, ನಿಮ್ಮ ಆಸೆಗಳನ್ನು ಪೂರೈಸಿ, ನಂತರ ನಿಮ್ಮ ಪ್ರಯಾಣ ಮುಗಿದಾಗ ಮತ್ತೆ ಕೈಲಾಸಕ್ಕೆ ಮರಳಿ ಬನ್ನಿ.
ಭೂಲೋಕದಲ್ಲಿ ಹುಟ್ಟಿದ ಮೇಲೆ ಅಜ್ಞಾನವಶರಾಗಿ ನಿನ್ನನ್ನೇ ಮರೆತರೆ ನನ್ನ ಗತಿ ಏನು ತಂದೆ?
ಭೂಲೋಕದಲ್ಲಿ ಹುಟ್ಟಲು ಅಂಜಬೇಡ ಮಗನೇ, ನಾನು ನಿನ್ನೊಡನೆ ಬರುತ್ತೇನೆ. ನೀನು ಮಾಡಿದ್ದೆಲ್ಲವನ್ನು ನಾನು ಪೂಜೆಯಾಗಿ ಅಂಗೀಕರಿಸುವೆನು, ನೀನು ಹಾಡಿದ್ದೆಲ್ಲವನ್ನು ಸ್ತುತಿಗಳಾಗಿ ಸ್ವೀಕರಿಸುವೆನು. ನಿನ್ನ ಸುಖವೇ ನನ್ನ ಸುಖ, ನಿನ್ನ ನಗುವೇ ನನ್ನ ನಗು. ಹೋಗಿ, ಭೂಲೋಕದಲ್ಲಿ ಸುಖದಿಂದ ಇದ್ದು ಬಾ ಮಗನೇ.
ಎಂದು ಮೂವರನ್ನು ಆಶೀರ್ವದಿಸಿ ಪರಮೇಶ್ವರನು ಅವರನ್ನು ಭೂಲೋಕಕ್ಕೆ ಕಳಿಸುತ್ತಾನೆ. ಪುಷ್ಪದತ್ತ ತಿರನಾವಲೂರು ಎಂಬ ಗ್ರಾಮದಲ್ಲಿ ಶಿವಭಕ್ತ ದಂಪತಿಗಳಾದ ಯಸ್ಯಜ್ಞಾನಿದೇವಿ ಮತ್ತು ಜಡೆಯನಾಯನರ ಮಗನಾಗಿ ಜನಿಸಿದನು. ಇವನಿಗೆ ನಂಬಿಯಣ್ಣ ಎಂದು ಹೆಸರು. ಆ ಕಾಲದಲ್ಲಿ ತಿರುನಾವಲೂರಿನ ಸಿಂಹಾಸನವನ್ನು ಮಹಾಶೂರ, ಧರ್ಮನಿಷ್ಠನಾದ ರಾಜ ನರಸಿಂಗ ಮೊನೆಯವರು ಆಳುತ್ತಿದ್ದರು. ಒಂದು ದಿನ ನಂಬಿಯಣ್ಣ ಸ್ನೇಹಿತರ ಜೊತೆ ಕೂಡಿ ಆಟವಾಡುತ್ತಿದ್ದನು. ಆ ಸಮಯದಲ್ಲಿ ಮದವೇರಿದ ಪಟ್ಟದ ಆನೆ ಊರಿನೊಳಗೆ ನುಗ್ಗಿತು. ಇದನ್ನು ಕಂಡು ಎಲ್ಲರೂ ಭಯಪಟ್ಟು ಓಡಿಹೋದರು. ಆದರೆ ಆನೆ ನೇರವಾಗಿ ಬಂದು ನಂಬಿಯಣ್ಣನಿಗೆ ನಮಸ್ಕರಿಸಿ, ಶಾಂತವಾಗಿ ಹಿಂದಿರುಗಿತು. ಈ ಅದ್ಭುತ ದೃಶ್ಯವನ್ನು ಕಂಡ ಆನೆಯ ಮಾವುತ, ನಡೆದಿರುವುದನ್ನೆಲ್ಲ ತಿರುನಾವಲೂರು ರಾಜನಿಗೆ ತಿಳಿಸಿದನು. ಈ ಅದ್ಭುತ ವಿಷಯವನ್ನು ತಿಳಿದುಕೊಂಡ ರಾಜ ನರಸಿಂಗ ಮೊನೆಯವರು, ನಂಬಿಯಣ್ಣನ ಪೋಷಕರ ಬಳಿಗೆ ತೆರಳಿದನು.
ನಿಮ್ಮ ಮಗನಲ್ಲೊಂದು ದಿವ್ಯಶಕ್ತಿ ಇದೆ. ಅವನನ್ನು ನಾನು ದತ್ತು ತೆಗೆದುಕೊಂಡು ಅರಮನೆಗೆ ಕರೆದುಕೊಂಡು ಹೋಗಲು ಬಯಸುತ್ತೇನೆ.
ಎಂದು ರಾಜನು ಕೇಳಿದ ಮಾತಿಗೆ, ಬಡ ದಂಪತಿಗಳಾದ ನಂಬಿಯಣ್ಣನ ಪೋಷಕರು ಭಕ್ತಿಭಾವದಿಂದ ತಲೆಬಾಗಿ ಈ ರೀತಿಯಾಗಿ ಹೇಳಿದರು.
ನಮ್ಮ ಪುತ್ರ ಸುಖದಲ್ಲಿ ಇರುವುದೇ ನಮಗೆ ಬೇಕಾದದ್ದು. ಅವನ ಭವಿಷ್ಯವು ದೈವ ಅನುಗ್ರಹದಿಂದ ಕಂಗೊಳಿಸಲಿ. ಆದ್ದರಿಂದ ಅವನನ್ನು ರಾಜನಿಗೆ ದತ್ತು ಪುತ್ರನಾಗಿ ಕೊಡೋಣ.
ರಾಜ ನರಸಿಂಗ ಮೊನೆಯವರು ನಂಬಿಯಣ್ಣನನ್ನು ದತ್ತು ಪುತ್ರನಾಗಿ ಸ್ವೀಕರಿಸಿದರು. ಅವನಿಗೆ ತಂದೆತನದ ಮಮತೆಯೊಂದಿಗೆ ಸಾಕಿ, ಸಕಲ ವಿದ್ಯೆಗಳು, ಶಿಸ್ತಿನ ತರಬೇತಿಗಳು ಹಾಗೂ ರಾಜಕೀಯ ಜ್ಞಾನಗಳನ್ನು ಕಲಿಸುವ ವ್ಯವಸ್ಥೆ ಮಾಡಿದರು. ಒಂದು ದಿನ ರಾಜನು ನಂಬಿಯಣ್ಣನ ತರಬೇತಿಯನ್ನು ವೀಕ್ಷಿಸಲು ಬಂದರು. ಗುರುಗಳ ಮಾರ್ಗದರ್ಶನದಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದ ನಂಬಿಯಣ್ಣನ ಶ್ರದ್ಧೆ ಮತ್ತು ಪ್ರಜ್ಞೆಯನ್ನು ಕಂಡು ರಾಜನು ಬೆರಗಾದರು. ಆ ದೃಶ್ಯ ಹೇಗಿತ್ತಂದರೆ, ಗುರು ಯಾರು, ಶಿಷ್ಯ ಯಾರು ಎಂಬ ಪ್ರಶ್ನೆ ಮೂಡುವಂತಿತ್ತು. ನಂಬಿಯಣ್ಣನ ಪ್ರಜ್ಞೆ, ಶ್ರದ್ಧೆ ಮತ್ತು ಜ್ಞಾನವು ಗುರುಗಳನ್ನೇ ಮೀರಿಸುವಂತೆ ಹೊಳೆಯುತ್ತಿತ್ತು.
Guns and roses, they're gonna be vicious. The devil gonna bless us, so we show you the pieces. Roses, we gonna lose us. Guess I gonna book it with the firestorm rages.
ಇಂತೂ ನಂಬಿಯಣ್ಣ ತನ್ನ ಸಕಲ ವಿದ್ಯೆಗಳನ್ನು ಕಳೆದು ಪರಿಪೂರ್ಣನಾಗುತ್ತಾನೆ. ಮೆಚ್ಚಿದ ರಾಜ ನರಸಿಂಗಮುನಿಯನು ತನ್ನ ಅರ್ಧ ರಾಜ್ಯವನ್ನೇ ನಂಬಿಯಣ್ಣನಿಗೆ ನೀಡಿ ಗೌರವಿಸುತ್ತಾನೆ.
ಇಂದು ನಾನು ನನ್ನ ಅರ್ಧ ರಾಜ್ಯವನ್ನೇ ನಿನ್ನಿಗೆ ಸಮರ್ಪಿಸುತ್ತೇನೆ.
ಒಂದು ದಿನ ಬೆಳಗ್ಗೆ ಮಂತ್ರಿ ತುಂಬುರನು ರಾಜ್ಯಕ್ಕೆ ಆಗಮಿಸಿ ರಾಜನ ಸಿಂಹಾಸನದ ಮುಂದೆ ಬಂದು ನಮಸ್ಕರಿಸಿ ಮಾತು ಪ್ರಾರಂಭಿಸುತ್ತಾನೆ.
ಮಹಾರಾಜನೇ, ನಂಬಿಯಣ್ಣನು ಶೂರ, ಜ್ಞಾನಿ, ಧೈರ್ಯವಂತನೆಂದು ಜನರಿಂದ ಕೀರ್ತಿಸಲ್ಪಟ್ಟಿದ್ದಾನೆ. ಆದರೆ ಅವನ ಜೀವನ ಇನ್ನೂ ಅಪೂರ್ಣ. ಈಗ ಅವನ ಮದುವೆಯ ಕುರಿತು ಯೋಚಿಸುವ ಸಮಯ ಬಂದಿದೆ.
ಹೌದು ತುಂಬೂರ, ನನ್ನ ಮನಸ್ಸು ನೆನೆಯಿತು, ನಿನ್ನ ನಾಲಿಗೆ ನುಡಿಯಿತು. ನಂಬಿಯಣ್ಣನ ವಿವಾಹವು ರಾಜ್ಯದ ಹಿತಕ್ಕಾಗಿ ಅಗತ್ಯ. ಅವನಿಗೆ ತಕ್ಕ ಸಂಗಾತಿಯನ್ನು ನಾವು ಹುಡುಕಬೇಕು. ಈ ಕಾರ್ಯವನ್ನು ನೀನೇ ಕೈಗೆತ್ತಿಕೋ. ನಂಬಿಯಣ್ಣನಿಗೆ ತಕ್ಕ ಹುಡುಗಿಯನ್ನು ಹುಡುಕಿ ತರು.
ಎಂದು ರಾಜ ಮಂತ್ರಿಗೆ ಜ್ಞಾಪಿಸುತ್ತಾನೆ. ಇದಕ್ಕೆ ತುಂಬೂರನು,
ಆಯಿತು ಮಹಾರಾಜನೇ, ನಾನು ತಕ್ಷಣ ಪಯಣ ಆರಂಭಿಸುತ್ತೇನೆ. ಎಲ್ಲೆಡೆ ಹುಡುಕುತ್ತೇನೆ. ಜ್ಞಾನ, ಧೈರ್ಯ, ಸೌಂದರ್ಯ ಈ ಮೂರನ್ನು ಹೊಂದಿದ ಹುಡುಗಿಯನ್ನು ಮಾತ್ರ ನಂಬಿಯಣ್ಣನಿಗೆ ತರುವೆ.
ಕೊನೆಗೂ ತುಂಬೂರನು ತನ್ನ ದೀರ್ಘ ಪಯಣ ಮುಗಿಸಿ ಮನಮಂದ ಪುತ್ತೂರಿಗೆ ತಲುಪಿದನು. ಅಲ್ಲಿ ಅವನ ಕಣ್ಣುಗಳ ಮುಂದೆ ಕಾಣಿಸಿಕೊಂಡಳು ಒಂದು ಯುವರಾಣಿ, ಸೌಂದರ್ಯದಲ್ಲಿ, ಜ್ಞಾನದಲ್ಲಿ, ವಿನಯದಲ್ಲಿ ಅಪ್ರತಿಮಳಾದ ಯುವತಿ. ಕೊನೆಗೂ ರಾಜ ನರಸಿಂಗ ಮೊನೆಯನು ನಂಬಿಯಣ್ಣನೊಂದಿಗೆ ರಾಜ್ಯದ ಜನತೆಯನ್ನು ಕೂಡಿಸಿಕೊಂಡು ಮದುವೆಯ ಸಲುವಾಗಿ ಮನಮಂದ ಪುತ್ತೂರಿಗೆ ತಲುಪಿದರು. ಆದರೆ ಪರಮೇಶ್ವರನ ಇಚ್ಛೆಯೇ ಬೇರೆಯಾಗಿತ್ತು. ಭೂಲೋಕದಲ್ಲಿ ನಡೆಯುತ್ತಿದ್ದ ಮದುವೆ ಸಡಗರ ದೇವರ ಯೋಚನೆಗೆ ತಕ್ಕದ್ದಲ್ಲ. ಪಾರ್ವತಿಯ ಸಖಿಯರು ಪರವೆ ಮತ್ತು ಸಂಕಿಲೆ ಎಂಬ ಹೆಸರಿನಿಂದ ಭೂಲೋಕದಲ್ಲಿ ಬೆಳೆಯುತ್ತಿರುತ್ತಾರೆ. ಅವರೊಡನೆ ನಂಬಿಯಣ್ಣನ ಮದುವೆ ಮಾಡಿಸುವುದು ಶಿವನ ಇಚ್ಛೆಯಾಗಿರುತ್ತದೆ. ಆದ್ದರಿಂದ ಶಿವ ಮತ್ತು ಪಾರ್ವತಿಯರು ಹೇಗಾದರೂ ಮಾಡಿ ನಂಬಿಯಣ್ಣನ ವಿವಾಹವನ್ನು ನಿಲ್ಲಿಸಬೇಕೆಂದು ಭೂಲೋಕಕ್ಕೆ ಬರುತ್ತಾರೆ.
ಸುಂದರ ತಾರ ಪಿನಾಕ ಧರ ಹರ ಹರ. ಗಂಗಾಧರ ಗಜ ಚರ್ಮಾಂಬರಧರ ನಮೋ ನಮೋ.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ.
ಸುಂದರ ತಾರ ಪಿನಾಕ ಧರ ಹರ ಹರ.
ಗಂಗಾಧರ ಗಜ ಚರ್ಮಾಂಬರಧರ ನಮೋ ನಮೋ.
ಪಾರ್ವತಿ, ನೀನು ಕರುಣೆಯ ಸ್ವರೂಪ, ಅಮರವಾದ ದಯೆಯ ರೂಪಿಣಿ ಆದ ಕಾರಣ ನೀನು ಈ ದೇಗುಲದಲ್ಲಿಯೇ ಇರು. ನಾನು ಹೋಗಿ ಮದುವೆಯನ್ನು ನಿಲ್ಲಿಸಿ ಬರುತ್ತೇನೆ.
ಹೀಗೆಂದು ಮಾತು ಮುಗಿಸಿ ಮಹಾದೇವನು ತಕ್ಷಣವೇ ತನ್ನ ರೂಪವನ್ನು ಬದಲಿಸಿಕೊಂಡರು. ತ್ರಿಲೋಕನಾಥನಾದ ಶಿವ ವೃದ್ಧನ ವೇಷವನ್ನು ಧರಿಸಿದರು. ಮದುವೆಯ ಮಂಟಪಕ್ಕೆ ವೃದ್ಧನ ವೇಷದಲ್ಲಿ ಪ್ರವೇಶಿಸಿದ ಶಿವ ಕಾಲು ಜಾರಿ ಅಲ್ಲೇ ಸಾಲಾಗಿ ಇಟ್ಟಿದ್ದ ತುಪ್ಪದ ಕೊಡದ ಮೇಲೆ ಬಿದ್ದರು.